ಪ್ರಧಾನಮಂತ್ರಿಗಳು ಮೊನ್ನೆ ಪ್ರಧಾನಮಂತ್ರಿಗಳು ಮೂರನೇ ಬಾರಿಗೆ ಆಯ್ಕೆ ಆಗಿದ ತಕ್ಷಣ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಮನೆಗಳು ಕೊಡಬೇಕಂತ ಸುಮಾರು ಕೋಟ್ಯಾಂತರ ಮನೆಗಳನ್ನ ಅವರು ಅವಾರ್ಡ್ ಮಾಡಿದ್ರು. ಆ ಮನೆಗಳನ್ನ ಇವತ್ತೇನು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಏನಿದೆ, ಅದರ ಡೆವಲಪ್ಮೆಂಟಿಗೆ ಏನು ಮನೆಗಳು ಮಾಡಿದ್ದಾರೆ, ಆ ಹಂಚಿಕೆ ಮಾಡ್ಬೇಕಂತ ಹೇಳಿದ್ರೆ ಈಗಾಗಲೇ ನಮಗೆಲ್ಲ ಗೊತ್ತಿದೆ, ಕಾಂಟ್ರಾಕ್ಟ್ ಕೊಡ್ಬೇಕಂದ್ರೂ ಅರವತ್ತು ಪರ್ಸೆಂಟು, ಅದರಲ್ಲೂ ದುಡ್ಡು, ಬಡವ್ರಿಗೆ ಮನೆ ಕೊಡೋದ್ರಲ್ಲೂ ದುಡ್ಡು ಕೊಟ್ಟರೆ ಆಗೋದು ಅಂತಕ್ಕಂಥದ್ದು ಕಾಂಗ್ರೆಸ್ಸಲ್ಲಿರ್ತಕ್ಕಂಥನೇ ಶಾಸಕರು ಇವತ್ತು ಅಳಲು ತೋಡ್ಕೊಳ್ತಾ ಇದ್ದಾರೆ. ಇವತ್ತು ಅವರು ಬ ಮಾಡಿರ್ತಕ್ಕಂಥ ಎಲ್ಲ ಒಂದು ಅವಾಂತರಗಳು ಅವ್ರ ಹೇಳಿಕೆಯಿಂದನೇ ಆಚೆ ಬಂದಿದೆ. ಈ ಭ್ರಷ್ಟ ಸರ್ಕಾರ ಮಾಡ್ತಿರ್ತಕ್ಕಂಥದ್ದು ಸರಿ ಇಲ್ಲ. ಕರ್ನಾಟಕದಲ್ಲಿ ಏನು ಇವತ್ತು ಈ ಒಂದು ಬ ಬಡವರಿಗೆ ಮನೆ ಕೊಡೋದ್ರಲ್ಲೂ ಕೂಡ ಅವತ್ತು ನೀವೆಲ್ಲ ನೋಡಿದ್ದೀರ, ಇವತ್ತು ಅದು ಆಡಿಯೋ ಬಂದು ಏನು ರಿಲೀಸ್ ಆಗಿದೆ. ಆ ಶಾಸಕರು ಬಂದು ನಮ್ಮ ಜಮೀರ್ ಅಹಮದ್ ಖಾನ್ ಅವರ ಪರ್ಸನಲ್ ಸೆಕ್ರೆಟರಿಗೆ ಫೋನಲ್ಲಿ ಮಾತಾಡಿರ್ತಕ್ಕಂಥದ್ದೇ ನಿದರ್ಶನ ಇದೆ. ಅವರು ಲೆಟರ್ ಕೊಟ್ಟರೆ, ಶಾಸಕರು ಲೆಟರ್ ಕೊಟ್ಟರೆ ಅವ್ರಿಗೆ ಮ ಯಾರು ಅವ್ರನ್ನ ಗ್ರ್ಯಾಂಟ್ ಕೊಡ್ತಾ ಇಲ್ಲ. ಆದರೆ ಅವರೇ ಲೆಟ್ರು ಬೇರೆ ಗ್ರಾಮ ಪಂಚಾಯತಿ ಮೆಂಬರ್ ತಗೊಂಡೋದ್ರೆ ದುಡ್ಡು ಕೊಟ್ಟರೆ ಕೊಡ್ತಾ ಇರ್ತಕ್ಕಂಥದ್ದು ನಿದರ್ಶನ ಆಗಿದೆ. ಈ ಭ್ರಷ್ಟ ಸರ್ಕಾರ ಈ ಥರ ಮಾಡ್ತಾ ಇರ್ತಕ್ಕಂಥದ್ದು ಇದು ದೊಡ್ಡ ಧೋರಣೆ ಆಗಿದೆ. ಈ ಸರ್ಕಾರಕ್ಕೆ ನಮ್ಮ H N valley, K C valley ನೀರು ತಂದಿದ್ದಾರೆ. ಅದನ್ನು ಮೂರನೇ ಹಂತದಲ್ಲಿ ಅದನ್ನು ಶುದ್ಧೀಕರಣ ಮಾಡಿ ಕೊಡ್ತಾ ಇಲ್ಲ. ಅದು ಕೊಳಚೆ ನೀರಲ್ಲಿ ಮತ್ತು ಕೆಮಿಕಲ್ಸಲ್ಲಿ ಬಂದಿರತಕ್ಕಂಥದ್ದು ಆ ನೀರಲ್ಲಿ ಇವತ್ತು ಬೆಳೆ ಬೆಳೀತಾ ಇದ್ದಾರೆ. ಇದರಿಂದ ತುಂಬ ಹಾನಿಕರ, ಬೆಳೆಗಳೆಲ್ಲ ಬೆಳೀತಾ ಇರ್ತಕ್ಕಂಥ ತಿನ್ನೋರಿಗೆಲ್ಲ ಹಾನಿಕರ. ನೀರು ಕೊಟ್ಟರು ಕೂಡ ಇವತ್ತು ನಮ್ಮನ್ನು ಊಟ ಹಾಕಿ ಸಾಯಿಸಿದಂಗೆ ಆಗ್ತಾ ಇದೆ. ಅದರಿಂದ ಮೂರನೇ ಹಂತ ಶುದ್ಧೀಕರಣ ಮಾಡಬೇಕು. ಇಲ್ಲಿರ್ತಕ್ಕಂಥ ಏನು ಇವತ್ತು ಎತ್ತಿನ ಹೊಳೆ ಏನು ಮುಟುಗು ಬಿದ್ದೋಗಿದೆ, ಹಿಂದೂ ಬಿದ್ದೋಗ್ಬಿಟ್ಟಿದೆ. ಅದನ್ನು ಇಮಿಡಿಯೇಟಾಗಿ ಕೆಲಸ ಮುಗಿಸಿ ನೀರು ಕೊಡಬೇಕು. ಇಲ್ಲಿರ್ತಕ್ಕಂಥ ರೈತರಿಗೆ ಏನೆಲ್ಲ ಸಮಸ್ಯೆಗಳಿದೆ, ಮಾರ್ಕ ಮಾರ್ಕೆಟ್ಗಳ ಸಮಸ್ಯೆ ಇದೆ, ಇಲ್ಲಿರ್ತಕ್ಕಂಥ ರೋಡ್ಗಳು ಗುಂಡಿಗಳು ಮುಚ್ಚಿಲ್ಲ, ಎಲ್ಲ ಕೆಲಸಗಳನ್ನು ಕೈಗೆತ್ಕೊಂಡು ಮಾಡಿಕೊಡ್ಲಿ ಅಂತ ವಿನಂತಿ ಮಾಡ್ತೀನಿ.